ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಇವತ್ತಿನ ವಿಷಯ ತ್ರಿಕಾಲದರ್ಶಿ ಅಂತ ಹೇಳ್ತಾರೆ. ದರ್ಶಿ ಅಂತಂದ್ರೆ ಏನು?
ನೋಡೋದು.
ದರ್ಶಿಸುವುದು.
ನೋಡು.
ನೋಡೋದು ಅಂತ. ತ್ರಿಕಾಲ ಅಂದ್ರೆ
ಮೂರು ಕಾಲ.
ಮೂರು ಕಾಲ.
ಮೂರು ಕಾಲ. ಯಾವ್ದದು? ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲನ?
ಸೃಷ್ಟಿ ಆದಿ ಮಧ್ಯ ಅಂತ್ಯ.
ಸೃಷ್ಟಿಯ ಆದಿ ಮಧ್ಯ ಅಂತ್ಯ.
ಯಾವ ಮೂರು ಕಾಲ? ಆದಿ ಮಧ್ಯ ಹಂತದಲ್ಲಿ ಕಾಲ ಹೇಳೋದು ಎಲ್ಲಿ ಬಂದಿದೆ ಅಲ್ಲಿ?
ಭೂತ, ಭವಿಷ್ಯತ್, ವರ್ತಮಾನ.
ಭೂತ ಭವಿಷ್ಯತ್ ವರ್ತಮಾನ.
ವರ್ತಮಾನ.
ಭೂತ, ವರ್ತಮಾನ,
ಭವಿಷ್ಯತ್.
ಭವಿಷ್ಯತ್.
ಭವಿಷ್ಯ. ಮೂರು ಕಾಲ: ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಲ್ವಾ? ನಾವೆಲ್ಲ ಯಾರು?
ಆತ್ಮ.
ಆತ್ಮಗಳು.
ಆತ್ಮಗಳು.
ಭಗವಂತ ಯಾಕೆ ಬಂದಿದ್ದಾರೆ?
ಪಾವನ ಮಾಡ್ಲಿಕ್ಕೆ.
ಹ್ಮ್.
ಪತಿತರಿಂದ ಪಾವನ ಮಾಡ್ಲಿಕ್ಕೆ, ಕಲ್ಲು ಬುದ್ಧಿಯವರನ್ನ ಹೊಸ ಬುದ್ಧಿ ಮಾಡ್ಲಿಕ್ಕೆ.
ಹ್ಮ್ ಹ್ಮ್ ಭಗವಂತ ಬಂದಿರೋದು ಹ್ಮ್ ಭಗವಂತ ಬಂದಿರೋದು ಜೀವನ ನಡೆಸುವ ಕಲೆಯನ್ನ ತಿಳಿಸ್ಲಿಕ್ಕೆ.
ನಮ್ಮನ್ನು ತ್ರಿಕಾಲದರ್ಶಿಗಳನ್ನಾಗಿ ಮಾಡಿ.
ಯಾಕೆ ಬಂದಿದ್ದಾರೆ? ಜೀವನ ನಡೆಸುವ ಕಲೆಯನ್ನ ತಿಳಿಸ್ಲಿಕ್ಕೆ ಅಲ್ವಾ? ಓಕೆ, ಇಲ್ಲಿ ಕರ್ಮ ಮಾಡೋದು ಯಾರು?
ಆತ್ಮಗಳು ನಾವು.
ಆತ್ಮ. ಕರ್ಮದ ಫಲ ಯಾರಿಗೆ ಸಿಗತ್ತೆ?
ನಮಗೆ.
ನಮಗೆ ಸಿಗತ್ತೆ ಅಲ್ವಾ?
ನಮಗೆ.
ಎಷ್ಟೇ ಪ್ರಪಂಚದಲ್ಲಿ ಆತ್ಮೀಯರಿಗೆ ಜ್ಞಾನ ಇರಲಿ, ಶಿಕ್ಷಣ ಇರಲಿ, ಅನುಭವ ಇರಲಿ, ಎಷ್ಟೇ ಜನರಿದ್ರೂ ಕೂಡ ನಾನು ಹೇಗೆ ಕರ್ಮವನ್ನು ಮಾಡ್ತೇನೋ ಆ ಕರ್ಮದ ಫಲವನ್ನ ನಾನೇ
ಅನುಭವಿಸ್.
ಅನುಭವಿಸ್.
ಅನುಭವಿಸಬೇಕಾಗ್ತದೆ. ಸರಿ, ಓಕೆ. ಇಲ್ಲಿ ನಾವೇನು ಇಷ್ಟಪಡ್ತೀವಿ ಅಂತಂದ್ರೆ ನಮ್ಮ ಕರ್ಮ ಸುಖಮಯವಾಗಲಿ, ಸಂತೋಷದಾಯಕವಾಗಿರಲಿ, ನಾವು ಸದಾ ಖುಷಿಯಾಗಿರೋಣ, ನೆಮ್ಮದಿಯಿಂದಿರೋಣ, ಶಾಂತಿಯಿಂದಿರೋಣ ಅಂತ ಇಷ್ಟಪಡ್ತೀವಿ. ಇಷ್ಟಪಡ್ತೀವಿ ಇಲ್ವೋ?
ಹೌದು.
ಹೌದು.
ಯಾಕೆ? ಯಾಕಂದ್ರೆ ಆ- ಆ ಫಲ ಆತ್ಮಕ್ಕೆ ಬೇಕಾಗಿರೋದು.
ಆತ್ಮಿಕ ಸುಖ.
ಶಾಂತಿ ಯಾರಿಗೆ ಬೇಕು? ಆತ್ಮನಿಗೆ.
ಆತ್ಮ.
ಆತ್ಮಕ್ಕೆ.
ಖುಷಿ ಯಾರಿಗೆ ಬೇಕು? ಆತ್ಮನಿಗೆ. ಸಂತೃಪ್ತತೆ ಯಾರಿಗೆ ಬೇಕು? ಆತ್ಮನಿಗೆ. ಸುಖ ಯಾರಿಗೆ ಬೇಕು? ಆತ್ಮನಿಗೆ ಅಲ್ವಾ? ಆದ್ರೆ ಅದು ಹೇಗೆ ಪಡ್ಕೊಳ್ಳೋದು ಹೇಳೋದು ನಮ್ಗೆ ಗೊತ್ತಿರ್ಲಿಲ್ಲ. ದಿನದಿಂದ ದಿನಕ್ಕೆ ನಮ್ಗೆ ಏನು ಬೇಕಿತ್ತೋ ಅದರ ವಿಪರೀತವಾದಂತಹ ದುಃಖಗಳು, ಕಷ್ಟಗಳು, ಸಮಸ್ಯೆಗಳು, ಪರಿಸ್ಥಿತಿಗಳು ನಮ್ಗೆ ಬರ್ತಾ ಇದ್ವು ಅಲ್ವಾ? ಅದಕ್ಕೆ ಕಾರಣ ಮತ್ತು ನಿವಾರಣೆಯನ್ನ ಭಗವಂತ ನಮ್ಗೆ ಜ್ಞಾನದ ಮೂಲಕ ಏನ್ ಮಾಡ್ತಿದ್ದಾರೆ? ತಿಳಿಸ್ತಾ ಇದ್ದಾರೆ. ಹಾಗೆ ನಿಮ್ಮ ಕರ್ಮ ಯಥಾರ್ಥ ಆಗ್ಬೇಕು ಅಂತಂದ್ರೆ ಅದರಲ್ಲಿ ಒಂದು ನಿಯಮ ಕಾನೂನು, ಪ್ರತಿಯೊಂದು ಕರ್ಮವನ್ನ ತ್ರಿಕಾಲದರ್ಶಿಯಾಗಿ ಕರ್ಮವನ್ನ ಮಾಡ್ಬೇಕು. ಹೆಂಗ್ ಮಾಡ್ಬೇಕು?
ತ್ರಿಕಾಲದರ್ಶಿ.
ಕೇವಲ ಭೂತಕಾಲ ಅಷ್ಟೇ ಇಟ್ಕೊಳ್ಳುವಂಗಿಲ್ಲ, ವರ್ತಮಾನ ಅಷ್ಟೇ ಇಟ್ಕೊಳ್ಳುವಂಗಿಲ್ಲ, ಭವಿಷ್ಯ ಅಷ್ಟೇ ಇಟ್ಕೊಳ್ಳುವಂಗಿಲ್ಲ.
ಭವಿಷ್ಯ
ಮೂರೂ ಕಾಲವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ನಾನೇನ್ ಮಾಡ್ಬೇಕು?
ಕರ್ಮವನ್ನು ಮಾಡು.
ಕರ್ಮವನ್ನ ಮಾಡಬೇಕು.
ಕರ್ಮ ಮಾಡ್ಬೇಕು.
ಹೇಗೆ? ಉದಾಹರಣೆಗೆ ನಿಮ್ಮ ಲೌಕಿಕ ಜೀವನದಲ್ಲಿ ಭಗವಂತ ಸಿಗೋ ಮೊದಲು ನಿಮ್ಗೆ ಖುಷಿ ಇತ್ತೋ ದುಃಖ ಇತ್ತೋ?
ದುಃಖ.
ದುಃಖ ಇತ್ತು.
ಸ್ವಲ್ಪ ದುಃಖ ಇತ್ತೋ ತುಂಬಾ ದುಃಖ ಇತ್ತೋ?
ತುಂಬಾ ಇತ್ತು.
ಆ
ತುಂಬಾ ಇತ್ತು.
ತುಂಬಾ ಇತ್ತು. ಓಕೆ, ಈಗ ಅಷ್ಟು ದುಃಖ ಇದೆಯಾ?
ಇಲ್ಲ.
ಇಲ್ಲ. ಈಗ ನಾನು ಹಿಂದಿಂದ ನೆನ್ಪು ಮಾಡ್ಕೊಳ್ತಾ ಇರೋದಪ್ಪ, ಅಯ್ಯೋ ಬಾಬಾ ನಂಗೆ ತುಂಬಾ ಕಷ್ಟ ಇತ್ತಪ್ಪ, ಅವ್ರು ಆ ಕಷ್ಟ ಕೊಡ್ತಾ ಇದ್ರು, ಹೀಗೆ ಮಾಡ್ತಾ ಇದ್ರು, ತುಂಬಾ ನೋವನ್ನು ಅನುಭವಿಸಿದೆ, ಇವಾಗ ಯೋಚನೆ ಮಾಡ್ತಾ ನಂಗೆ ಅಳು ಬರ್ತದೆ ಅಂತ ಭೂತಕಾಲವನ್ನ ಯೋಚನೆ ಮಾಡ್ತಾ ಇದ್ರೆ ಏನಾದರೂ ಪ್ರಯೋಜನ ಇದೆಯಾ?
ಇಲ್ಲ.
ಇಲ್ಲ ತಾನೆ? ಅವಾಗ ಭೂತಕಾಲ ಏನ್ ನಡೆದೋಗಿದೆ ಅದರಿಂದ ಪಾಠವನ್ನ ಕಲಿತು ಅದ ತಪ್ಪನ್ನ ನಾವು ಮತ್ತೇನ್ ಮಾಡಬಾರ್ದು?
ಮಾಡಬಾರ್ದು.
ಮಾಡಬಾರ್ದು.
ಮಾಡಬಾರ್ದು. ಹಾಗಿದ್ರೆ ಆ ಒಂದು ತಪ್ಪನ್ನು ಯಾಕೆ ಮಾಡಿದ್ವಿ? ದೇಹ ಅಂತ ತಿಳ್ಕೊಂಡು ಮಾಡಿದ್ವಿ, ದೇಹಾಭಿಮಾನದಲ್ಲಿ ಬಂದ್ಬಿಟ್ಟು ಮಾಡಿದ್ವಿ, ಮಾಯೆಗೆ ವಶೀಭೂತರಾಗ್ಬಿಟ್ಟು ಮಾಡಿದ್ವಿ. ಅದಕ್ಕಾಗಿ ನಡೆದಿರುವಂತ ಆ ಭೂತಕಾಲವನ್ನ ನಾನೇನ್ ಮಾಡ್ಬೇಕು ಇವಾಗ? ಮರಿಬೇಕು.
ಹ್ಮ್.
ಮರೆಯುವುದು.
ತುಂಬಾ ಜನ ಪ್ರಶ್ನೆ ಕೇಳ್ತಾರೆ, ವಿಶೇಷವಾಗಿ ಅಕ್ಕಂದಿರು, ಏನಂತ? ಅಣ್ಣವ್ರೆ ಡ್ರಾಮಾ ಫಿಕ್ಸಾ? ಹೌದಕ್ಕವ್ರೆ. ಗ್ಯಾರಂಟಿನಾ? ಹೌದು. ಹಂಡ್ರೆಡ್ ಪರ್ಸೆಂಟ್ ಹೌದು. ಯಾಕೆ ಡೌಟು? ಅಣ್ಣವ್ರೆ ಮುಂದಿನ ಐದು ಸಾವಿರ ವರ್ಷಕ್ಕೂ ಇದೇ ಪತಿ ಸಿಗ್ತಾರಾ? ಇದೇ ಮಕ್ಕಳು ಸಿಗ್ತಾರಾ? ಸಿಕ್ಕೇ ಸಿಗ್ತಾರೆ. ಸಿಗ್ತಾರಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಆಗತ್ತಾ? ಇಲ್ಲ. ಸರಿ, ಭವಿಷ್ಯದಲ್ಲಿ ನೀವೇನಾಗ್ತೀರಿ? ಭವಿಷ್ಯ ದೇವತೆಗಳು.
ದೇವತೆಗಳು.
ದೇವತೆಗಳು ಹೆಂಗಿರ್ತಾರೆ?
ಸಾತ್ವಿಕ ಮನೋಭಾವದವರಿರ್ತಾರೆ, ಪುರುಷೋತ್ತಮರಾಗಿರ್ತಾರೆ.
ಅದೆಲ್ಲ ಪಕ್ಕದಲ್ಲಿ ಕಿರೀಟ ಹಾಕೊಂಡಿರ್ತಾರೆ ಅವ್ರು, ಬಂಗಾರ ಹಾಕೊಂಡಿರ್ತಾರೆ, ಸಿಂಹಾಸನದ ಮೇಲೆ ಇರ್ತಾರೆ, ಒಳ್ಳೊಳ್ಳೆ ಊಟ ತಿಂತಾ ಇರ್ತಾರೆ. ಸರಿನಾ? ಓಕೆ, ನಾನು ದೇವತೆ ಆಗ್ಬಿಟ್ಟಿದ್ದೇನೆ, ಸಿಂಹಾಸನದ ಮೇಲೆ ಕುತ್ಕೊಂಡ್ಬಿಟ್ಟಿದ್ದೇನೆ, ಪುಷ್ಪಕ ವಿಮಾನದ ಮೇಲೆ ಹಾರಾಡ್ತಿದ್ದಾನೆ, ನನ್ನ ಮೂವತ್ತಾರು ವೆರೈಟಿ ಊಟಗಳಿದ್ದಾವೆ, ಗಾರ್ಡನ್ ಅಲ್ಲಿ ತಿರುಗ್ತಾ ಇದ್ದೇನೆ ಅಂತ ಕನ್ಸು ಕಾಣೋದು, ಭವಿಷ್ಯ ಕಾಲದ ಬಗ್ಗೆ ಯೋಚನೆ ಮಾಡೋದು ಸರಿನೋ ತಪ್ಪೋ?
ಸರ್.
ಸರಿ, ಸರಿನೋ ತಪ್ಪೋ?
ತಪ್ಪಣ್ಣ.
ಯಾಕೆ?
ಕನಸು ಕಾಣೋದರ
ಭವಿಷ್ಯ ಕಾಣ್ತಾ ಕೂತ್ಕೊಂಡ್ರೆ ಈಗ ವರ್ತಮಾನದಲ್ಲಿ ಏನ್ ಪಡ್ಕೋಬೇಕೋ ಅದೆಲ್ಲ ಸಮಯ ಹೊರ್ಟೋಗುತ್ತಲ್ಲ.
ಬಾ, ಭವಿಷ್ಯದಲ್ಲಿ ಸಿಗತ್ತೆ, ಅದು ವರ್ತಮಾನದಲ್ಲಿ ಮಾಡ್ದ ತಾನೇ ಸಿಗ್ತದೆ. ವರ್ತಮಾನದಲ್ಲಿ ಮಾಡ್ದೇನೆ ಅದನ್ನು ಮಾಡ್ತಾ ಹೋದ್ರೆ ಅದಕ್ಕೆ ಕನಸು ಅಂತ ಹೇಳ್ತಾರೆ ಹೊರತು ಅದಕ್ಕೆ ಭವಿಷ್ಯತ್ ಕಾಲ ಅಂತ ಹೇಳೋದಿಲ್ಲ ಅಲ್ವಾ? ಅಂದಮೇಲೆ ಭೂತ, ವರ್ತಮಾನ, ಭವಿಷ್ಯ ಮೂರನ್ನೂ ನಾನು ಎದುರುಗಡೆ ಇಟ್ಕೊಂಡ್ಬಿಟ್ಟು ಈಗ ಹೇಗಿರಬೇಕು,
ಅಲ್ಲ ಬ-
ಹಿಂದೆ ನನಗೆ ದುಃಖ ಇತ್ತು, ಸರಿ, ಅದು ನೆನ್ಪು ಮಾಡ್ಕೊಳ್ಬೇಕು, ಮಾಡಬಾರ್ದು?
ಬೇಡ.
ಮಾಡಬಾರ್ದು.
ಬೇಡ. ಭವಿಷ್ಯದಲ್ಲಿ ಫಲ ಬರುವಂತ ಫಲದ ಕಡೆ ಗಮನ ಕೊಡಬೇಕು, ಕೊಡಬಾರ್ದು?
ಕೊಡಬಾರ್ದು.
ಮತ್ತೆ ಏನ್ ಮಾಡ್ಬೇಕು?
ಕೊಡ್ಬೇಕು.
ವರ್ತಮಾನದಲ್ಲಿ ಇರ್ಬೇಕು.
ಭೂತಕಾಲದ ತಪ್ಪನ್ನು ನಾನು ಮಾಡದೇನೆ, ದೇಹ ದೇಹಾಭಿಮಾನದಲ್ಲಿ ಬಂದು ಯಾವ ಕರ್ಮ ವಿಕರ್ಮ ಆಗತ್ತೆ ಆ ತಪ್ಪನ್ನು ಮಾಡದೇನೆ, ಭವಿಷ್ಯದ ಕನಸಿನ ಲೋಕದಲ್ಲಿ ಇರದೇನೆ, ವರ್ತಮಾನದಲ್ಲಿ ಸರ್ವಶ್ರೇಷ್ಠ ಕರ್ಮವನ್ನು ಯಾವುದನ್ನು ಮಾಡಬೇಕು ಅದರ ಕಡೆ ಗಮನವನ್ನ ಕೊಡಬೇಕು. ಸರಿನಾ? ವರ್ತಮಾನದಲ್ಲಿ ನಾನೇನ್ ಮಾಡ್ಬೇಕಾಗಿದ್ರೆ?
ಸುಕರ್ಮ ಮಾಡ್ಬೇಕು.
ಏನದು ಕರ್ಮ?
ಶ್ರೇಷ್ಠ ಕರ್ಮ.
ಶ್ರೇಷ್ಠ ಕರ್ಮ, ಸುಕರ್ಮ, ಒಳ್ಳೆಯ ಕರ್ಮ, ಶುಭ ಭಾವನೆ, ಶುಭ ಭಾವನೆ.
ಏನ ಏನದು?
ಶ್ರೇಷ್ಠ ಸಂಕಲ್ಪ.
ಆತ್ಮ ಅಂತ ತಿಳಿದುಕೊಂಡು ಪರಮಾತ್ಮನ ಜೊತೆಯಲ್ಲಿಟ್ಕೊಂಡು ಪರಮಾತ್ಮನ ಕಾಯಕದಲ್ಲಿ ಪರಮಾತ್ಮನ ಕರ್ತವ್ಯದಲ್ಲಿ ನಾನು ಸಹಯೋಗಿ ಆಗ್ಬೇಕು. ಪ್ರತಿದಿನ ಪ್ರತಿಕ್ಷಣ ಭಗವಂತನಿಗೆ ಸಮರ್ಪಣೆ ಆಗ್ಬೇಕು. ಓಕೆ, ಇದನ್ನು ಮಾಡೋದ್ರಿಂದ ಏನಾಗ್ತದೆ?
ವರ್ತಮಾನ ಕರೆಕ್ಟ್ ಆಗಿರ್ತದೆ.
ದೇವತೆಗಳ
ಹಳೇದು ಭೂತಕಾಲದ ಸಾಲ ತೀರ್ಕೊಂಡು ಹೋಗತ್ತೆ, ಭವಿಷ್ಯದ ಏನಾಗ್ತದೆ? ಉಳಿತಾಯ ಆಗ್ತಾ ಇರ್ತದೆ. ಹೌದು ತಾನೆ? ಸರಿ, ಇನ್ನೂ ಟೈಮ್ ಇದೆ ಬಿಡ್ರಿ, ಆರಾಮಾಗಿ ನಾವು ಮಾಡೋಣ.
ಹ್ಮ್.
ಬಾಬಾ ಹತ್ತೊಂಬತ್ತು ಮೂವತ್ತಾರರಿಂದ ವಿನಾಶ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹುಡುಗಾಟಿಕೆಯಲ್ಲಿ ನಾವು ಇರಬೇಕು, ಇರಬಾರ್ದು?
ಇರಬಾರ್ದು.
ಇರಬಾರ್ದು ತಾನೆ? ಅಂದ್ರೆ ನಮ್ದೇನು ಸಮಯ ಇದೆ ಈಗಲೇ ತೀವ್ರ ಪುರುಷಾರ್ಥವನ್ನ ನಾವೇನ್ ಮಾಡ್ಬೇಕು?
ಇರಬಾರ್ದು.
ಮಾಡಬೇಕು. ಯಾಕೆ?
ಸಮಯ ಕಡಿಮೆ ಇದೆ.
ಸಮಯ ಕಡಿಮೆ ಇದೆ, ಮುಂದೆ ಸಮಯ ಇದೆ ಅಂತಾನೆ ತಿಳ್ಕೊಳ್ಳಿ. ಜ್ಞಾನ ಕೇಳಲಿ ಕಿವಿ ಕೇಳೋದಿಲ್ಲ, ನೋಡ್ಲಿ ಕಣ್ಣು ಕಾಣೋದಿಲ್ಲ, ಕೂತ್ಕೊಂಡ್ರೆ ಬಿ ಪಿ ಶುಗರ್ ಇಂದ ತಲೆ ಸುತ್ತುತ್ತದೆ, ಮಂಡಿ ನೋವು, ಭೂಕಂಪ ಆಗಿದೆ. ಅವಾಗ ಒಳ್ಳೆ ತಪಸ್ ನೀವು ಮಾಡ್ಬೋದಲ್ವಾ?
ಹ್ಮ್, ಆಗಲ್ಲ ಮಾಡಕ್ಕೆ.
ಮತ್ತೆ ಯಾವಾಗ ಮಾಡ್ಬೇಕು?
ಸಂಗಮದಲ್ಲಿ.
ಇಲ್ಲ ಅಣ್ಣವ್ರೆ, ನಮ್ಮನೆ ಹತ್ರ ಪರಿಚಯದವ್ರದ್ದು ಎಂಗೇಜ್ಮೆಂಟ್ ಇದೆ, ಮದ್ವೆ ಇದೆ, ಅಲ್ಲಿಗೆ ಹೋಗ್ಬೇಕು, ನೀವು ಬಟ್ಟೆ ಗಿಟ್ಟಿ ಕರ್ತ ನಮ್ಗೆ ಬರ್ಲಿಕ್ಕೆ ಆಗೋದಿಲ್ಲ, ಹಂಗ ಹೇಳ್ಬೇಕಲ್ವಾ?
ಅದಕ್ಕೆ ಬಾಬಾ ಹೇಳ್ತಾರಲ್ಲ ಅಣ್ಣ, ಅಬ್ ನಹಿ ತೋ ಕಭಿ ಬಿ ನಹಿ.
ಹಾ ಹಾ, ಅಂದ್ಮೇಲೆ ಏನ್ ಮಾಡ್ಬೇಕು ಇವಾಗ?
ಪುರುಷಾರ್ಥ ಇಲ್ಲ ಮಾಡ.
ಸಾಧನೆ, ಪುರುಷಾರ್ಥ, ತಪಸ್ಸು ಮಾಡುವಂತ ಸಮಯ ಯಾವುದು?
ಇದೆ.
ಸಂಗಮ.
ಈಗ್ಲೇನೆ.
ಈಗ ವರ್ತಮಾನ.
ಬಾಬಾ ಹೇಳ್ತಾರೆ, ಈಗ ಸಂಪಾದನೆ ಮಾಡಿದ್ರೆ ಮಕ್ಕಳೇ, ಇಲ್ಲಿ ಅಪರೂಪಕ್ಕೆ ವರ್ಷದಲ್ಲಿ ಒಂದು ಹತ್ತು ಹದಿನೈದು ದಿನ ಮದ್ವೆಗೆ ಹೋಗ್ತೀರಾ, ಅಲ್ಲಿ ಮುನ್ನೂರ ಅರವತ್ತೈದು ದಿವಸನೂ ಮದುವೆ ಊಟನೇ ಸಿಗ್ತದೆ ನಿಮ್ಗೆ, ಅದೇ ಡ್ರೆಸ್ ಹಾಕೊಂಡಿರ್ತೀರಾ ಅಂತ ಹೇಳ್ತಾರೆ. ಎಲ್ಲಿ? ಎಲ್ಲಿ?
ಸತ್ಯಯುಗದಲ್ಲಿ.
ಸತ್ಯಯುಗ.
ಯಾವಾಗ?
ಸತ್ಯ.
ಯಾವಾಗ?
ಸತ್ಯಯುಗದಲ್ಲಿ.
ಈಗ ಮದುವೆ ಎಂಗೇಜ್ಮೆಂಟ್ ಬಿಟ್ಬಿಟ್ಟು ತಪಸ್ಸು ಮಾಡಿದ್ರೆ, ಇಲ್ಲಿ ಮದುವೆ ಎಂಗೇಜ್ಮೆಂಟಿಗಿದ್ರೆ ಅಲ್ಲಿ ನಿಮ್ಗೆ ಆ ಸುಖ ಸಿಗೋದಿಲ್ಲ, ಕಿರೀಟನೂ ಇಲ್ಲ, ಮೂವತ್ತಾರು ವೆರೈಟಿ ಊಟನೂ ಇಲ್ಲ ಅಂತ ಹೇಳಿ. ಅಂದಮೇಲೆ ಆದ್ಮೇಲೆ ಈ ಮೂರು ಕಾಲವನ್ನ ನಾನು ಮನಸ್ಸಲ್ಲಿಟ್ಕೊಂಡು ಲೌಕಿಕದಲ್ಲೂ ಕೂಡ ನೋಡಿ, ಶಿಕ್ಷಣ ಪಡೆಯುವಂಥ ಸಮಯ ಬೇರೆ ಇರ್ತದೆ, ಸಂಪಾದನೆ ಮಾಡುವಂಥ ಸಮಯ ಬೇರೆ ಇರ್ತದೆ, ರಿಟೈರ್ಮೆಂಟ್ ಆದ್ಮೇಲೆ ಜೀವನ ಬೇರೆ ಇರ್ತದೆ. ಹೌದಾ? ಈಗ ರಿಟೈರ್ಮೆಂಟ್ ಆದ್ಮೇಲೆ ನಾನು ಸಂಪಾದನೆ ಮಾಡ್ತೀನಿ, ನಮ್ಗೆ ಯಾರಾದ್ರೂ ಕೆಲಸ ಕೊಡ್ತಾರಾ?
ಇಲ್ಲ.
ಇಲ್ಲ. ಓದಿನ ಟೈಮಲ್ಲಿ ಓದ್ಬೇಕು, ಸಂಪಾದನೆ ಮಾಡೋ ಟೈಮಲ್ಲಿ ಸಂಪಾದನೆ ಮಾಡ್ಬೇಕು, ಕೂತ್ಕೊಂಡು ತಿನ್ನೋ ಟೈಮಲ್ಲಿ ಕೂತ್ಕೊಂಡು ತಿನ್ಬೇಕು ಅಲ್ವಾ? ಯಾವಾಗ ಕುಳಿತ್ಕೊಂಡು ತಿನ್ಬೋದು?
ಸಂಪಾದನೆ ಮಾಡಿದ್ಮೇಲೆ.
ಸಂಪಾದನೆ ಮಾಡಿದ್ರೆ ಉಳಿತಾಯ ನಮ್ಮಲ್ಲಿದ್ರೆ, ಬೇರೆಯವ್ರ ಸಾಲ ಕೇಳ್ಬಿಟ್ಟು ತಿನ್ನೋದಲ್ಲ ಅಲ್ವಾ? ಅಂದ ಮೇಲೆ ಮೂರೂ ಕಾಲವನ್ನ ನಾವು ಎದುರುಗಡೆಗಿಟ್ಟಾಗ ಹಿಂದೆ ನಮ್ಮ ಜೀವನ ಜೀವನದಲ್ಲಿರೋದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಹೇಳ್ಕೊಂಡು ಬಂದ್ವಿ. ಹೌದಾ? ಮುಂದೆ ಇರೋದು ಯಾವುದು? ಸತ್ಯಯುಗ, ತ್ರೇತಾಯುಗ ಬರುತ್ತೆ. ಹಿಂದೆ ಇರೋದು ದ್ವಾಪರ, ಕಲಿಯುಗ, ಮುಂದೆ ಸತ್ಯಯುಗ, ತ್ರೇತಾಯುಗ ಬರ್ತದೆ. ಈಗ ನಾವು ಯಾವ ಯುಗದಲ್ಲಿದ್ದೀವಿ?
ಸಂಗಮ.
ಸಂಗಮ.
ಅಂದ್ರೆ ಯಾವ ಯುಗದ ಕಡೆ ಗಮನ ಕೊಡ್ಬೇಕು ನಾವು?
ಸತ್ಯಯುಗದ ಕಡೆ
ಅಲ್ವಾ? ಈಗ ಐದು ಸಾವಿರ ವರ್ಷದಲ್ಲಿ ನಮ್ಗೆ ತುಂಬಾ ಕಡಿಮೆ ಸಮಯ ಸಿಗೋದು ಯಾವ್ದಕ್ಕೆ?
ಸಂಗಮ.
ಸಂಗಮಯುಗ ಸಹಿತ ಆತ್ಮಿಕ ಸಂಪಾದನೆಗೆ ಅಲ್ವಾ? ಶರೀರದ ಸಂಪಾದನೆಗೆ ಐದು ಸಾವಿರ ವರ್ಷನೂ ನಮ್ಗೆ ಸಮಯ ಇದೆ, ಆದ್ರೆ ತುಂಬಾ ಕಡಿಮೆ ಸಮಯ ಇರೋದು ಯಾವುದು?
ಸಂಗಮ.
ಆತ್ಮಿಕ ಸಂಪಾದನೆಗೆ ಸಂಗಮಯುಗ. ಓಕೆ, ನಮ್ಮ ದೊಡ್ಡ ಲೆಕ್ಕಾಚಾರ ಆತ್ಮದಿದೆಯೋ ಶರೀರದಿದೆಯೋ?
ಆತ್ಮ.
ಆತ್ಮದ.
ಅಲ್ಲ. ಯಾವಾಗ ಸೆಟ್ಲ್ಮೆಂಟ್ ಮಾಡ್ಕೊಳ್ಬೇಕು?
ಈಗ್ಲೇ.
ಈಗಲೇ ಮಾಡ್ಕೊಳ್ಬೇಕಲ್ವಾ? ನಿಮ್ಗೆ ತುಂಬಾ ಸೀರಿಯಸ್ ಕಾಯಿಲೆ ಇದೆ, ಫಾರಿನ್ ಇಂದ ಡಾಕ್ಟರ್ ಬಂದಿದ್ದಾರೆ, ಸರಿನಾ? ಮತ್ತೆ ಬರೋದು ಐದು ವರ್ಷದ ನಂತರ. ಮತ್ತೆ ಬರೋದು ಯಾವಾಗ?
ಐದು ವರ್ಷ.
ಐದು ಸಾವಿರ ವರ್ಷ.
ಸರಿ, ಇವತ್ತೊಬ್ಬರು ಇಂಪಾರ್ಟೆಂಟ್ ಆಗಿ ನಿಮ್ಗೆ ಟೂರಿಗೆ ಹೋಗ್ಲಿಕ್ಕೆ ಕರೀತಾರೆ, ಮದುವೆ ಮನೆ ಊಟಕ್ಕೆ ಹೋಗ್ಲಿಕ್ಕೆ ಕರೀತಾರೆ. ಅಲ್ಲಿಗೆ ಹೋಗ್ತಿರೋ, ಡಾಕ್ಟರ್ ಟ್ರೀಟ್ಮೆಂಟಿಗೆ ಹೋಗ್ತಿರೋ?
Doctor treatment.
ಯಾಕೆ?
ಐದು ಸಾವಿರ ವರ್ಷಕ್ಕೆ ಮತ್ತೆ ಸಿ
ರೋಗ ಸರಿ ಮಾಡ್ಕೋಬೇಕು.
ಮತ್ತೆ ಡಾಕ್ಟರ್ ಸಿಗೋದಿಲ್ವಲ್ಲ?
ಹ್ಮ್.
ಶರೀರಕ್ಕೋಸ್ಕರ ನಾವು ಅಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡ್ತೀವಿ, ಆತ್ಮಕ್ಕೆ ಯಾಕೆ ಇಂಪಾರ್ಟೆನ್ಸ್ ಅನ್ನ ಕೊಟ್ಟಿಲ್ಲ? ಯಾಕಂತಂದ್ರೆ ತ್ರಿಕಾಲದರ್ಶಿಯಾಗಿ ನಾನು ಕರ್ಮವನ್ನು ಮಾಡ್ತಾ ಇಲ್ಲ. ಬಾಬಾ ಇನ್ನೊಂದ್ಸಲ ಬರ್ತಾರೆ ಬಿಡ್ರಿ, ಬಟ್ಟಿ ಇನ್ನೊಂದ್ಸಲ ನಮ್ಗೆ ಸಿಗ್ತದೆ, ತಪಸ್ಸು ಯಾವಾಗ ಬೇಕಾದ್ರೂ ಮಾಡ್ಬೋದು, ಮದ್ವೆ ಊಟ ಸಿಗತ್ತಾ, ಊರ್ ಸುತ್ತೋದು ಸಿಗತ್ತಾ? ಇದು ನಮ್ಮ ಮನೋಭಾವ ಆತ್ಮೀಯರೇ. ಅದಕ್ಕಾಗಿ ತ್ರಿಕಾಲದರ್ಶಿ ಅಂತಂದ್ರೆ ಪ್ರತಿಯೊಂದು ಕರ್ಮವನ್ನ ನಾನು ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಮೂರು ಕಾಲವನ್ನ ಮನದಲ್ಲಿ ಇಟ್ಕೊಂಡು ಅದರ ಆಧಾರದಲ್ಲಿ ನಾನೇನ್ ಮಾಡ್ಬೇಕಾಗ್ತದೆ? ನನ್ನ ಕರ್ಮವನ್ನ, ನನ್ನ ಜೀವನವನ್ನ ನಾನು ಮಾಡ್ಬೇಕಾಗ್ತದೆ.
ಕರ್ಮ.
ಸರಿ, ಅಮೃತ ವೇಳೆಯಲ್ಲಿ ನಾನು ಯೋಗ ಮಾಡಿದ್ದೇನೆ, ಒಪ್ಕೊಳ್ಳೋಣ. ಇನ್ನೊಂದು ಹತ್ತು ನಿಮಿಷದ ನಂತರ ಕಸ ಗುಡಿಸೋದು, ಪಾತ್ರೆ ತೊಳೆದು, ರಂಗೋಲಿ ಹಾಕೋದಕ್ಕೆ ನಾನು ಹೋಗ್ತೇನೆ, ಒಪ್ಕೊಳ್ಳೋಣ. ಇವಾಗ ಏನ್ ಮಾಡ್ತಿದ್ದೇನೆ?
ನೀವೆಲ್ಲ ಏನ್ ಮಾಡ್ತಿದ್ದೀರಿ ಇವಾಗ?
ನಿಮ್ ಜ್ಞಾನ ಕೇಳ್ತಾ ಇದೀವಣ್ಣ ಇವಾಗ.
ಓಕೆ, ಈಗ ಜ್ಞಾನ ಕೇಳೋದ್ ಕಡೆ ಗಮನ ಕೊಡ್ಬೇಕು. ಅಯ್ಯೋ ಅಮೃತ ವೇಳೆಗೆ ಎದ್ದೇ ಇಲ್ಲ ರೀ, ನಮ್ಗೆ ನಿದ್ರೆ ಬಂದ್ಬಿಟ್ಟಿದ್ದು ಅಯ್ಯೋ ಅಮೃತ ವೇಳೆಯಲ್ಲಿ ಅಂತ ಅದರ ಬಗ್ಗೆ ಯೋಚನೆ ಮಾಡ್ಬೇಕು. ಯಾವ ಡಿಸೈನಿನ ರಂಗೋಲಿ ಹಾಕ್ಲಿ, ತಿಂಡಿ ಏನ್ ರೆಡಿ ಮಾಡ್ಲಿ, ಅಡಿಗೆಗೆ ಮುದ್ದೆ ಜೊತೆಗೆ ಏನ್ ಸಾಂಬಾರು ಮಾಡ್ಲಿ ಅಂತ ಯೋಚನೆ ಮಾಡ್ಬೇಕು.
ಜ್ಞಾನ ಕೇಳ್ತಾ ಇದೀವಿ, ಅದ್ರ ಬಗ್ಗೆ ಗಮನ ಇರ್ಬೇಕು.
ಹೌದು ತಾನೆ?
ವರ್ತಮಾನದಲ್ಲಿ.
ಆ, ಈಗ ಏನಿದೆ ಅದರ ಬಗ್ಗೆ ನಾವು ಗಮನ ಕೊಡ್ಬೇಕು. ಆ ವರ್ತಮಾನ ಯಾವುದರ ಆಧಾರದ ಮೇಲೆ ಇರಬೇಕು?
ಶ್ರೀಮತದ
ಭೂತ ಮತ್ತು ಭವಿಷ್ಯದ ಆಧಾರದ.
ಎರಡು ಆಧಾರದ ಮೇಲೆ.
ಭೂತ ಮತ್ತು ಭವಿಷ್ಯದ ಈ ಮೂರನ್ನೂ ಕೂಡ ಗಮನವನ್ನ ಇಟ್ಟುಬಿಟ್ಟು ನಾನೇನ್ ಮಾಡ್ಬೇಕಾಗ್ತದೆ?
ಕರ್ಮ.
ವರ್ತಮಾನ ಇವತ್ತಿನ ಬಗ್ಗೆ ಮಾತ್ರ ನಾನು ಯೋಚನೆ ಮಾಡುವಂಗಿಲ್ಲ. ಯಾಕಂದ್ರೆ ನಮಗೆ ಈಗ ನೋಡಿ ಸಂಗಮ ಯುಗದಲ್ಲೂ ಕೂಡ ಎಂಬತ್ತೇಳು ವರ್ಷ ಮುಗಿದೋಗ್ಬಿಟ್ಟಿದೆ ಅಲ್ವಾ? ಇನ್ನು ಎಷ್ಟು ವರ್ಷ ಇದೆ
ಹದಿಮೂರು.
ನಿಮಗೆ? ನಿಮ್ಗೆ ಸಾಧನೆಗೆ, ಪುರುಷಾರ್ಥಕ್ಕೆ, ತಪಸ್ಸು ಮಾಡ್ಲಿಕ್ಕೆ, ಸೇವೆ ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ವರ್ಷ ಇದೆ?
ಹದಿಮೂರು ವರ್ಷ.
ಗ್ಯಾರಂಟಿ?
ಗ್ಯಾರಂಟಿ.
ನೀವು ಇರ್ತೀರಂತ ಗ್ಯಾರಂಟಿ ಇದೆಯಾ?
ಇಲ್ಲ, ವರ್ಷ ಹದಿಮೂರು ವರ್ಷ.
ನಾನೇನ್ ಪ್ರಶ್ನೆ ಕೇಳಿದೆ ನಿಮ್ಗೆ?
ಹ್ಮ್.
ನಿಮಗೆ ಸಾಧನೆಗೆ, ಪುರುಷಾರ್ಥಕ್ಕೆ, ತಪಸ್ಸಿಗೆ ನಿಮ್ಮ ಮತ್ತೆ ಎಷ್ಟು ಸಮಯ ಇದೆ ಅಂತ ನಾನು ಕೇಳಿದೆ. ಹದಿಮೂರು ವರ್ಷ ಲೆಕ್ಕದ ಪ್ರಕಾರ ಇದೆ, ಅದು ನನಗಿದೆಯಾ?
ಇಲ್ಲ.
ಇಲ್ಲ ಅಲ್ವಾ? ಸರಿ, ಆ ಹದಿಮೂರು ವರ್ಷ ಇದೆ ಅಂತಾನೆ ತಿಳ್ಕೊಳ್ಳಿ, ತಿಳ್ಕೊಳ್ಳಿ ಇದೆಯಾ ಅಂತ.
ಈ ಶಕ್ತಿ
ಇದೇ ರೀತಿ ಪುರುಷಾರ್ಥಕ್ಕೆ ನಿಮ್ಗೆ ಅವಕಾಶ ಸಿಗತ್ತಾ?
ಇಲ್ಲ.
ಇಲ್ಲ.
ನಾಲ್ಕು ಕಡೆ ಬಾಂಬ್ ಬಿದ್ದಿದೆ, ಕರೆಂಟ್ ಇಲ್ಲ, ಇಂಟರ್ನೆಟ್ ಇಲ್ಲ, ಕೈಕಾಲು ಮುರಿದೋಗ್ಬಿಟ್ಟಿದೆ, ಊಟ ತಿಂಡಿ ಇಲ್ಲ, ನೀವು ನಿಮ್ಮತ್ತಿರುವಂಥದ್ದೆಲ್ಲ ಆಸ್ತಿಗಳು ನಿಮ್ಮ ಕಡೆಗೆ ಏನಾಗ್ಬಿಟ್ಟಿದೆ, ನೆಲ ಸಮ ಆಗ್ಬಿಟ್ಟಿದೆ. ಅವಾಗ ಚೆನ್ನಾಗಿ ತಪಸ್ ಮಾಡ್ಬೋದಲ್ವಾ?
ಮಾಡಕ್ಕಾಗಲ್ಲ.
ಬಾಬಾ ಒಬ್ಬರು ಬಿಟ್ಟರೆ ಬೇರೆ ಯಾವ ನೆನಪು ಬರೋದಿಲ್ಲ, ಹೌದು ಅಲ್ವೋ?
ಹೌದು.
ಈ ಕೈಕಾಲು ಗಟ್ಟಿ ಇದ್ದಾಗಲೇ ಒಂದು ಅರ್ಧ ಗಂಟೆ ತಲೆನೋವು ಬಂದ್ರೆ ನಮ್ಗೆ ಯೋಗ ಹತ್ತೋದಿಲ್ಲ, ಹೌದಾ?
ಹ್ಮ್.
ನಮ್ಮತ್ತಿರುವಂಥ ಮೊಬೈಲ್ ಒಂದು ಅರ್ಧ ಗಂಟೆ ಎಲ್ಲ ಆ ಕಡೆ ಈ ಕಡೆ ಅದು ಎಲ್ಲೋ ಹೋಯ್ತು ಅಂತ ಅವಾಗ ಯೋಗ ಹತ್ತೋದಿಲ್ಲ. ಇನ್ನು ಮುಂದೆ ಅಂತ ವಿಪರೀತ ಪರಿಸ್ಥಿತಿ ಇದ್ದಾಗ ನಮ್ಗೆ ಯೋಗ ಮಾಡ್ಲಿಕ್ಕೆ ಆಗತ್ತಾ?
ಆಗಲ್ಲ.
ಅಂದ್ಮೇಲೆ ಆತ್ಮಿಕ ಸಂಪಾದನೆ ಯಾವಾಗ ಮಾಡ್ಕೊಳ್ಬೇಕು ನಾವು?
ಈಗಲೇ.
ಈಗ್ಲೇ.
ಭವಿಷ್ಯಕ್ಕೋಸ್ಕರ ದೂಡ್ಬೇಕೋ ಅಥವಾ ನನ್ನ ಹಣೆ ಬರಾನೇ ಇಷ್ಟ್ರಿ, ನಾನೇನು ಮಾಡಿದ್ರು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಭೂತಕಾಲವನ್ನ ಮನಸ್ಸಿನಲ್ಲಿ ಇಟ್ಕೊಂಡ್ಬಿಟ್ಟು ಸಾಧನೆ ಮಾಡೋದನ್ನ ನಿಲ್ಲಿಸ್ಬೇಕು. ಹ್ಮ್ ಬಾಬಾ ಎಷ್ಟು ಸುಂದರವಾದ ಮಾತನ್ನ ಹೇಳ್ತಾರೆ ಗೊತ್ತಾ?
ಸಾಧನೆ ಮಾಡ್ಬೇಕು.
ಬಾಬಾ ತನ್ನ ಮಕ್ಕಳನ್ನ ಆಯ್ಕೆ ಮಾಡ್ತಾರಂತೆ. ಬಾಬಾ ತ್ರಿಕಾಲದರ್ಶಿ ಹೌದೋ ಅಲ್ವೋ?
ಹ್ಮ್.
ಹೌದು. ನಮ್ದೆಲ್ಲ ಜಾತಕ ಬಾಬನ ಕೈಲಿ ಗೊತ್ತ ಇದೆಯೋ ಇಲ್ವೋ?
ಇದೆ.
ಹ್ಮ್ ಬಾಬನೇ ಸ್ಪಷ್ಟವಾಗಿ ಗೊತ್ತಂತೆ, ಈ ಮಗು ಬಂದು ಮುಂದೆ ಬಾಬನ ಹೆಸರನ್ನು ಹಾಳು ಮಾಡ್ತದೆ.
ಯಜ್ಞಕ್ಕೆ ಕೆಟ್ಟ ಹೆಸರನ್ನ ಕೊಡತ್ತೆ. ಇವರು ಯಜ್ಞದಲ್ಲಿ ಮುಂದುವರಿಯುವುದರಿಂದ ಬಾಬನಿಗೆ ಪಕ್ಕಾ ಗೊತ್ತಿದೆಯಂತೆ. ಗೊತ್ತಿದ್ರು ಕೂಡ ಮೀಠೆ ಬಚ್ಚೆ ಪ್ಯಾರೆ ಬಚ್ಚೆ ಬಾ ಮಗು ಜ್ಞಾನ ಕೇಳು ಅಂತ ಕರೀತಾರೋ ಕೊರೆಯಲ್ವೋ?
ಕರೀತಾರೆ.
ಗೌರವ ಕೊಡ್ತಾರೋ ಕೊಡಲ್ವೋ?
ಕೊಡ್ತಾರೆ.
ಅದು ನಮ್ಗೆ ಯಾರಾದ್ರೂ ನಿಂದನೆ ಮಾಡ್ಬಿಟ್ರೆ ನಾವ್ ಎಷ್ಟು ಬಾಯಿಗೆ ಬಂದಾಗ ಜಗಳ ಮಾಡಿ ಶುರು ಮಾಡ್ಕೊಂಡ್ಬಿಡ್ತೀವಿ ಅವ್ರ ಜೊತೆಗೆ ಅಲ್ವಾ? ಅದಕ್ಕಾಗಿ ಸದಾಕಾಲ ಓ ಮೂರೂ ಲೋಕ ಮೂರೂ ಕಾಲದ ಜ್ಞಾನ ಇರುವಂತ ನಾವು ಸದಾಕಾಲ ಹೈಯರ್ ಲೆವೆಲ್ ಅಲ್ಲಿ ಇರ್ಬೇಕು. ಅಂದ್ಮೇಲೆ ಯಾವ ಯೋಗದಲ್ಲಿ ನಾವಿರ್ಬೇಕು?
ಸಂಗಮ ಯುಗದ.
ಸಂಗಮ ಯುಗದಲ್ಲಿ ಭಗವಂತನ ಜೊತೆಯಲ್ಲಿ ನಾವು ಇರಬೇಕಾಗ್ತದೆ. ಅದಕ್ಕಾಗಿ ನೋಡಿ, ಆಯ್ಕೆ ನಿಮ್ಮಲ್ಲಿದೆ. ನಿಮ್ಮ ಮನಬುದ್ಧಿಯನ್ನ ಶರೀರದ ಕಡೆಗೆ ಇಟ್ಟುಬಿಟ್ಟು ನೀವು ದ್ವಾಪರ ಕಲಿಯುಗದಲ್ಲೂ ಇರಬಹುದು, ಭವಿಷ್ಯದ ಕಡೆ ಗಮನ ಕೊಟ್ಬಿಟ್ಟು ಸತ್ಯಯುಗ ತ್ರೇತಾಯುಗದಲ್ಲೂ ಇರಬಹುದು, ಅಥವಾ ಈಶ್ವರೀಯ ಕಾರ್ಯವನ್ನು ಮಾಡ್ತಾ ಏನ್ ಮಾಡ್ಬೋದು, ಸಂಗಮ ಯುಗದಲ್ಲೂ ಕೂಡ.
ಸಂಗಮ ಯುಗದಲ್ಲಿ.
ಸರಿ ಆತ್ಮೀಯರೇ, ಭವಿಷ್ಯದಲ್ಲಿ ಪ್ರಪಂಚದ ಎಲ್ಲಾ ಜನರಿಗೂ ಕೂಡ ಸಂದೇಶ ಕೊಡುವಂತ ಬಾಬನ ಪಾತ್ರ ಇದೆಯೋ ಇಲ್ವೋ?
ಇದೆ.
ಪ್ರಪಂಚದ ಎಲ್ಲ ಜನರಿಗೂ ಭಗವಂತನ ಸಂದೇಶ ಬಾಬಾ ತಲುಪಿಸ್ತಾರೋ ಇಲ್ವೋ?
ತಲುಪಿಸ್ತಾರೆ.
ಯಾರ ಮೂಲಕ?
ಮಕ್ಕಳ ಮುಖ.
ಆ ಮಕ್ಕಳು ಯಾರು?
ನಾವು.
ನಾವು ಬ್ರಾಹ್ಮಣ.
ಹಾಗಿದ್ರೆ ಆ ಭವಿಷ್ಯದ ಕಾರ್ಯಕ್ಕೆ ನಾವು ರೆಡಿ ಆಗ್ಬೇಕು ಆಗ್ಬಾರ್ದು?
ರೆಡಿ.
ಈಗಲೇ ರೆಡಿ ಆಗ್ಬೇಕು, ಭವಿಷ್ಯಕ್ಕೆ ರೆಡಿ ಆಗ್ಬೇಕು?
ಈಗಲೇ.
ಈಗ್ಲೇ ಈಗ್ಲೇ ರೆಡಿ ಆಗ್ಬೇಕು.
ಈಗ ನಾವು ರೆಡಿ ಆಗಿದ್ದೇವಾ?
ಆಗ್ತಾ ಆಗ್ತಾ ಇದೀವಿ.
ಆಗ್ತಾ ಇದ್ದೀವಿ.
ಹತ್ತೊಂಬತ್ತು ಮೂವತ್ತಾರರಿಂದನೇ ಬಾಬಾ ಅದನ್ನು ಸಾಧನೆ ಮಾಡಿದ್ರಲ್ಲ ಬ್ರಹ್ಮ ಬಾಬಾ. ಅವಾಗೇನು ಬ್ರಹ್ಮಕುಮಾರ ಕುಮಾರಿ ಲಕ್ಷಾಂತರ ಜನ ಇರ್ಲಿಲ್ವಲ್ಲ, ದೇಶ ವಿದೇಶದಲ್ಲಿ ಬಾಬನ್ ಸೆಂಟರ್ ಇರ್ಲಿಲ್ವಲ್ಲ, ಇತ್ತಾವಾಗ?
ಇಲ್ಲ.
ಇಲ್ಲ ತಾನೆ.
ಇಲ್ಲ.
ಅದಕ್ಕಾಗಿ ಆದ್ಮೇಲೆ ಭವಿಷ್ಯ ಹೇಗೆ ಇರ್ಲಿ, ಈಗ ನಾವೇನ್ ಮಾಡ್ಬೇಕು, ತ್ರಿಕಾಲದರ್ಶಿಯನ್ನ ಎದುರುಗಡೆ ಇಟ್ಕೊಂಡ್ಬಿಟ್ಟು ಈಗಲೇ ಕೂತ್ಕೊಂಡು ಮೂರು ಲೋಕಕ್ಕೂ ಕೂಡ ಏನ್ ಮಾಡ್ಬೇಕು, ಭಗವಂತನ ಶಕ್ತಿಯನ್ನ ಕೊಡಲಿಕ್ಕೆ ನಾವು ನಿಮಿತ್ತರಾಗ್ಬೇಕು. ನಮ್ಗೆ ಸ್ಥೂಲವಾದ ಸ್ಟೇಜ್ ಸಿಗ್ಲಿ ಸಿಗದೇ ಇರ್ಲಿ, ಮನಸ್ಸಿನ ಸ್ಟೇಜ್ ನಿಮ್ಮ ಹತ್ರ ಇದೆಯೋ ಇಲ್ವೋ?
ಇದೆ.
ಇದೆ.
ಇದೆ ತಾನೆ. ಓಕೆ, ಭವಿಷ್ಯಕ್ಕೆ ನಾವು ಎಷ್ಟೋ ಜನರಿಗೆ ಸಹಾಯವನ್ನ ಮಾಡ್ತೀವಿ, ನಮ್ಮ ಕುಟುಂಬದವರಿಗೆ, ನಮ್ಮ ಪರಿವಾರದವರಿಗೆ, ಸ್ನೇಹಿತರಿಗೆ, ಸಂಬಂಧಿಗಳಿಗೆ, ಈಶ್ವರಿ ಪರಿವಾರದವರಿಗೆ, ಸರಿನಾ? ಆದರೆ ವರ್ತಮಾನದಲ್ಲಿ ಹೆಚ್ಚಿನ ಸಹಯೋಗ ನಾವು ಯಾರಿಗೆ ಕೊಡಬೇಕಾಗ್ತದೆ?
ಭಗವಂತ.
ಹ್ಮ್.
ಪರಮಾತ್ಮನಿಗೆ. ಯಾಕಂದ್ರೆ ಆ ಸಹಯೋಗ ಕೊಡುವಂತ ಸಮಯ ನಮಗೆ ಭವಿಷ್ಯದಲ್ಲಿ ಎಂದೂ ಕೂಡ ಸಿಕ್ಕಿಲ್ಲ, ಹಿಂದೇನೂ ಕೂಡ ಸಿಕ್ಕಿಲ್ಲ.
ಇಲ್ಲ.
ಹೀಗೆ ಮೂರೂ ಕಾಲವನ್ನು ನಾನು ಎದೆಗಡೆಗಿಟ್ಟುಬಿಟ್ಟು ನಾನು ಯಾವುದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಬೇಕು ಹೇಳುವಂಥ ಜ್ಞಾನನೂ ನಮ್ಮಲ್ಲಿರಬೇಕು, ಅರಿವು ಇರಬೇಕು, ಶಿಕ್ಷಣ ಇರಬೇಕು, ಅನುಭವ ಹೇಳುವಂಥದ್ದಿರಬೇಕು. ಅಂದ್ರೆ ನಾನು ವರ್ತಮಾನದಲ್ಲಿ ಏನು ಮಾಡ್ತೀನೋ ಅದರ ಆಧಾರದ ಮೇಲೆ ನನ್ನ ಭೂತ ಮತ್ತು ಭವಿಷ್ಯ ಏನಾಗಿದೆ ಅವಲಂಬಿತ ಆಗಿದೆ.
ನಿರ್ಧಾರ ಆಗಿದೆ.
ಅವಾಗ ನಾನು ವರ್ತಮಾನ ಮಾತ್ರ ಇಟ್ಕೊಳ್ಬೇಕು, ಭೂತ ಭವಿಷ್ಯ ಇಟ್ಕೊಳ್ಬೇಕು?
ವರ್ತಮಾನ.
ವರ್ತಮಾನನೇ ಇಟ್ಕೋ
ಹಾ,
ವರ್ತಮಾನ ಇಟ್ಕೋಬೇಕು. ಭೂತ ಭವಿಷ್ಯದ ಬಗ್ಗೆ ಜ್ಞಾನ ಇದ್ದು ವರ್ತಮಾನದಲ್ಲಿ ಸರಿಯಾಗಿ ಕರ್ಮ ಮಾಡ್ಬೇಕು, ಪುರುಷಾರ್ಥ ಮಾಡ್ಬೇಕು.
ಸರಿ, ವರ್ತಮಾನದಲ್ಲಿ ಕರ್ಮವನ್ನ ಮಾಡೋಣ. ದರ್ಶೈ ಯಾವುದನ್ನ ನೋಡ್ಬಿಟ್ಟು ಮಾಡ್ಬೇಕು? ವರ್ತಮಾನ ಮಾತ್ರ ನೋಡ್ಬೇಕು, ಮೂರು ಕಾಲವನ್ನು ನೋಡ್ಬೇಕು, ಕರ್ಮವನ್ನು ಮಾಡ್ಬೇಕು.
ಮೂರು ಕಾಲ ನೋಡ್ಬೇಕು.
ಬಾಬಾ ಅದೇನ್ ಬೇಕಾದ್ರೂ ಇಲ್ಲಪ್ಪ, ಅದು ಬೇಡ, ಈಗ ನನ್ನ ತಲೆನೋವು ಕಡಿಮೆ ಮಾಡು ಅಷ್ಟೆ, ನನ್ನ ಮಗಳಿಗೆ ಇಂಜಿನಿಯರಿಂಗ್ ಸೀಟ್ ಕೊಡಿಸು ಅಷ್ಟೇ, ಹಿಂದೆ ಮುಂದೆ ಆಮೇಲೆ ನೋಡ್ಕೊಳ್ಳೋಣ ಅಂತ ಇವತ್ತಿನ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡಬೇಕು. ಭೂತ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಕು.
ಭೂತ ಭವಿಷ್ಯ.
ಮೂರು ಕಾಲ.
ನಾಟಕ ಎಷ್ಟು ಮಜಾ ಇದೆ ಗೊತ್ತಾ? ಇವತ್ತು ಇಂಜಿನಿಯರಿಂಗ್ ಸೀಟಿಗೆ ಯೋಗ ಮಾಡಿದ್ರೆ ನಾಳೆ ದಿನ ಇನ್ನೊಬ್ರು ಯಾರಿಗೂ ಹೊಟ್ಟೆ ನೋವು ಬಂದಿದ್ದಿರ್ತದೆ, ಆಚೆ ನಾಡ್ದು ಕೋರ್ಟಿಂದ ಏನೋ ಒಂದು ಕೋರ್ಸ್ ಬಂದಿರ್ತದೆ. ಹೀಗೆ ನೀವು ಇವತ್ತಿನ ಮಾತ್ರ ಯೋಚನೆ ಮಾಡಿಬಿಟ್ಟು ಏನ್ ಮಾಡ್ತೀವಿ, ಇವಾಗ ಇವತ್ತು ನಾವು ಸಂಪಾದನೆ ಮಾಡ್ತಿದೀವಿ ಅಂತ ತಿಳ್ಕೊಳ್ಳಿ. ಇವತ್ತಿನ ಖರ್ಚಿನ ಬಗ್ಗೆ ಮಾತ್ರ ನಾನು ಯೋಚನೆ ಮಾಡಿದ್ರೆ ಭವಿಷ್ಯಕ್ಕೆ ಬರುವಂತ ಖರ್ಚಿಗೆ ಉಳಿತಾಯ ಮಾಡೋದು ಯಾವಾಗ? ಹಳೆ ಸಾಲವನ್ನ ತೀರಿಸೋದು ಯಾವಾಗ? ಹಾಗಿದ್ರೆ ಇವತ್ತು ನಮ್ಮ ಶರೀರಕ್ಕೆ ಬೇಕಾಗಿರುವುದಷ್ಟೇ ನಾವು ಗಮನವನ್ನ ಕೊಡಬೇಕು, ಅಥವಾ ನನ್ನ ಐದು ಸಾವಿರ ವರ್ಷದ ನನ್ನ ಏನು ಲೆಕ್ಕಾಚಾರ ಇದೆಯೋ ಅದನ್ನ ಗಮನದಲ್ಲಿ ಇಟ್ಬಿಟ್ಟು ನಾವು ಸಂಪಾದನೆ ಮಾಡ್ಬೇಕು.
ಐದು ಸಾವಿರ ವರ್ಷ
ಐದು ಸಾವಿರ ವರ್ಷಕ್ಕೆ ಎಷ್ಟು ಬೇಕು ನಿಮ್ಗೆ ಸಂಪಾದನೆ?
ತುಂಬಾ ಬೇಕು.
ಹಳೆ ಲೆಕ್ಕಾಚಾರ ತೀರಿಸ್ಬೇಕು, ಮುಂದಿಂದಕ್ಕೆ ಸೇವಿಂಗ್ಸ್ ಮಾಡ್ಕೋಬೇಕು.
ಪದಮ ಪದಮದಷ್ಟು. ಹಾ, ಪದಮ ಪದ್ಮ ಬೇಕು, ಹೌದಾ?
ಹೌದು,
ಹಾಗಿದ್ರೆ ಒಂದು ರೂಪಾಯಿ ಎರಡು ರೂಪಾಯಿ ಸಂಪಾದನೆ ಮಾಡಿಬಿಟ್ಟು ಪ್ರತಿದಿನ ಹತ್ತು ಸಾವಿರ ಇಪ್ಪತ್ತು ಸಾವಿರ ಸಾಲ ಮಾಡಿದ್ರೆ ನಮ್ ಕತೆ ಏನಾಗ್ತದಾಗಿದ್ರೆ?
ಅದು ಹೋಗುತ್ತೆ.
ಸಂಪಾದನೆ ಅಂತೂ ಆಗ್ತಾ ಇದೆ, ಆದ್ರೆ ಮೈನಸ್ ಅಲ್ಲಿ ಹೋಗ್ತೀವಲ್ವಾ?
ಹ್ಮ್.
ಅದಕ್ಕಾಗಿ ತ್ರಿಕಾಲದರ್ಶಿ ಅಂತಂದ್ರೆ ನಾವು ಮಾಡುವಂತ ಪ್ರತಿಯೊಂದು ಕರ್ಮನೂ ಕೂಡ ಏನ್ ಮಾಡಬೇಕಾಗ್ತದೆ? ಮೂರೂ ಕಾಲವನ್ನ ಗಮನದಲ್ಲಿಟ್ಬಿಟ್ಟು ಮಾಡ್ಬೇಕು. ಆತ್ಮೀಯರೇ, ನೀವು ಆತ್ಮ ಸಂಪಾದನೆಯನ್ನ ಮಾಡ್ಬಿಟ್ಟು ಶಾಂತಿ, ಸುಖ, ಸಂತೋಷ, ಆನಂದ, ನೆಮ್ಮದಿಯನ್ನು ಸಂಪಾದನೆ ಮಾಡ್ತೀರಿ. ಮಾಡ್ತಿರೋ ಮಾಡಲ್ವೋ?
ಹ್ಮ್.
ಮಾಡ್ತಿರೋ ಮಾಡಲ್ವೋ?
ಮಾಡ್ತೀವಿ.
ಮಾಡ್ತೇನೆ.
ಸರಿ, ಅದನ್ನು ಮುಂದಿನ ಜನ್ಮಕ್ಕೆ ತಗೊಂಡು ಹೋಗ್ಲಿಕ್ಕೆ ಆಗತ್ತೋ ಆಗಲ್ವೋ?
ಆಗುತ್ತೆ.
ಆಗತ್ತೆ. ಸರಿ, ಈ ಜನ್ಮದಲ್ಲಿ ಒಂದು ಐವತ್ತು ಕೆ ಜಿ ಬಂಗಾರ, ಒಂದು ನಾಲ್ಕು ಬಿಲ್ಡಿಂಗು, ಐನೂರು ಸೀರೆ ಎಲ್ಲ ಮಾಡ್ಕೊಳ್ತೀರಾ. ಮುಂದಿನ ಜನ್ಮಕ್ಕೆ ಸತ್ಯುಗಕ್ಕೆ ಅದೆಲ್ಲ ತಗೊಂಡೋಗ್ಲಿಕ್ಕೆ ಆಗತ್ತೋ ಆಗಲ್ವೋ?
ಆಗಲ್ಲ,
ಆಗಲ್ಲ.
ಆ
ಆಗಲ್ಲ,
ಆಗಲ್ಲ.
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 ಮತ್ತೆ ಯಾವ್ದು ಗಮನ ಕೊಡ್ತಿದೀವಿ? ಅದೆಲ್ಲ ನಿಮ್ಮ ಕಣ್ಣೆದುರುಗಡೆ ವಿನಾಶ ಆಗತ್ತೆ ಅಂತ ಬಾಬಾ ಹೇಳಿದಾರೋ ಹೇಳಿಲ್ವೋ?
ಹೇಳಿದ.
ಹೌದು.
ಅದು ನಾವು ಗಮನ ಕೊಡೋದು ಯಾವ್ದು ಕಡೆಗೆ? ಹಾಗೆ ತ್ರಿಕಾಲದರ್ಶಿ ಆಗಿದ್ದೀವ ನಾವು?
ಇಲ್ಲ.
ಯಾವ ವಸ್ತುವನ್ನು ನಾನು ಇಟ್ಟುಕೊಂಡಾಗ ನನಗೆ ವಿನಾಶವಾಗತ್ತೆ ಅಂತ ಬಾಬಾ ತಿಳಿಸಿದ್ದಾರೆ, ಅದರ ಕಡೆನೇ ಗಮನ ಕೊಡ್ತಾ ಇದ್ದೀವಿ. ಸರಿ, ನೆಕ್ಸ್ಟ್ ಪ್ರಶ್ನೆ. ನಿಮಗೆ ವಯಸ್ಸಾದಾಗ, ಮುಪ್ಪಾದಾಗ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ನಿಮ್ಮನ್ನ ಸಾಕ್ತಾರೆ, ನಿಜಾನೋ ಸುಳ್ಳೋ?
ನಿಮಗೆ ವಯಸ್ಸಾದಾಗ ನಿಮಗೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಸಾಕ್ತಾರೆ, ನಿಮ್ಮ ಚೆನ್ನಾಗಿ ನೋಡ್ಕೊಳ್ತಾರೆ. ನಿಜಾನೋ ಸುಳ್ಳು? ಮಾತಾಡ್ತಾ ಇಲ್ಲ ಯಾರು.
ನಿಜ.
ನಿಜ
ಸುಳ್ಳು. ಯಾ ಎಕ್ಸ್ಪೆಕ್ಟ್ ಮಾಡಬಾರ್ದು.
ಅಲ್ಲ, ಸುತ್ತಮುತ್ತಲು ಪ್ರಪಂಚವನ್ನು ನೋಡಿದಾಗ ಹೆಂಗ್ ಅನಿಸ್ತಾ ಇದೆ ನಿಮ್ಗೆ? ಮಕ್ಕಳು ಮೊಮ್ಮಕ್ಕಳು ನೋಡ್ತಾ ಇದ್ದೀವಿ.
ಮಾಡಲ್ಲ.
ಆ
ಮಾಡಲ್ಲ.
ಗೊತ್ತಿದ ಮೇಲೂ ಮತ್ತೇನ್ ಮಾಡ್ತೀವಿ ನಾವು
ಮೋಹ ಬಿಡ್ಬೇಕು
ಅಲ್ವಾ? ಅಂತಿಮದಲ್ಲಿ ನಿಮ್ಗೆ ರಕ್ಷಣೆಗೆ ಬರೋದು ಯಾವುದು ಗೊತ್ತಾ? ಭಗವಂತ. ಇವತ್ತು ನೀವು ಭಗವಂತನ ಶಕ್ತಿಯನ್ನು ಎಷ್ಟು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಟ್ಟಿದ್ದೀರೋ ಆ ಮೂಲಕ ನಿಮ್ಗೆ ಅಲ್ಲಿ ಸಹಯೋಗ ಸಿಗ್ತದೆ ಹೊರತು ಮಕ್ಕಳಿಂದ ಸಿಗೋದಲ್ಲ. ಈಗ ನೀವೇನು ಶಿಕ್ಷಣವನ್ನ ಕೊಡ್ತಾ ಇದ್ದೀರಿ, ಏನು ಅವ್ರಿಗೆ ಒಳ್ಳೆ ಗುಣಗಳನ್ನ ಕಲಿಸ್ತಾ ಇದ್ದೀರಿ, ಅದರ ಆಧಾರದ ಮೇಲೆ ಏನಾಗ್ತಾ ಹೋಗ್ತಾರೆ, ಅವ್ರು ನಿಮ್ಗೆ ರಕ್ಷಣೆ ಕೊಡ್ತಾರೆ. ಅಂದ್ರೆ ನೀವು ಮಾಡಿರುವಂತ ಕರ್ಮದ ಫಲ ನಿಮ್ಗೆ ಸಿಕ್ಕುತ್ತದೆ ಹೊರತು ಬೇರೆ ಯಾವ ಆತ್ಮನಾಗ್ಲಿ, ಯಾವುದೇ ವಸ್ತುವಾಗ್ಲಿ, ಯಾವುದೇ ಜ್ಞಾನ ಆಗ್ಲಿ ನಿಮ್ಮ ರಕ್ಷಣೆಗೆ ಬರೋದಿಲ್ಲ ಅಂದ ಮೇಲೆ. ಓಕೆ, ಬಾಬಾ ನಿಮ್ಮ ರಕ್ಷಣೆಗೆ ಬರ್ತಾರೋ ಬರಲ್ವೋ?
ಬರ್ತಾರೆ. ಸರಿ.
ಆದ್ರೆ ಇವತ್ತು ನಾವು ಹೆಚ್ಚಿನ ಗಮನ ಯಾವ್ದ ಕೊಡ್ತಾ ಇದ್ದೀವಿ?
ಬೇರೆದಕ್ಕೆ.
ವಸ್ತು ರಕ್ಷಣೆಗೆ ಬರೋದಿಲ್ಲ ಅಂತ ಗೊತ್ತು, ವ್ಯಕ್ತಿಗಳು ಬರೋದಿಲ್ಲ ಅಂತ ಗೊತ್ತು, ಸಂಬಂಧಿಗಳು ಬರೋದಿಲ್ಲ ಅಂತ ಗೊತ್ತು. ಅದ್ರ ಗಮನ ಯಾವ್ದು ಕೊಡ್ತಾ ಇದ್ದೀವಿ?
ವಸ್ತು ವೃತ್ತಿ ವೈಭವ.
ಪ್ರಪಂಚದ ಜನ ಬೇರೆಯವ್ರು ಏನ್ ಮಾಡ್ತಾರೆ ಅದನ್ನು ಮಾತ್ರ ನಾವು ಮಾಡ್ತಾ ಇದ್ದೀವಿ ಹೊರತು ಜ್ಞಾನದ ಆಧಾರದಲ್ಲಿ ನಾವು ಕರ್ಮವನ್ನು ಮಾಡ್ತಾ ಇದ್ದೀವಾ?
ಇಲ್ಲ.
ಹಾಗಂತ ಅವ್ರು ರಕ್ಷಣೆ ಕೊಡ್ತಾರೋ ಬಿಡ್ತಾರೋ, ಅವರನ್ನ ದ್ವೇಷ ಮಾಡಿ ಅವರಿಂದ ದೂರ ಹೋಗಿ ಅಂತ ಬಾಬಾ ಎಂದೂ ಹೇಳಲಿಲ್ಲ.
ಹ್ಮ್.
ತಪ್ಪಾರ್ಥ ಮಾಡ್ಕೊಳ್ಬೇಡಿ. ಸರಿ, ಪ್ರೀತಿ ಕೊಡಿ, ಸ್ನೇಹವನ್ನ ಕೊಡಿ, ಆದ್ರೆ ಅವರ ಮೇಲೆ ಅವಲ ಅವಲಂಬಿತರಾಗಿರ್ಬೇಡಿ ಅಂತ ಹೇಳ್ತಾರೆ ಬಾಬಾ.
ಹ್ಮ್.
ಏನ್ ಹೇಳ್ತಾರೆ? ಅವ್ರು ಮಾಡ್ತಾರೆ ಹೇಳುವಂತ ನಿರೀಕ್ಷೆಯನ್ನ ಏನ್ ಮಾಡ್ಬೇಡಿ, ಇಟ್ಕೊಳ್ಬೇಡಿ.
ಹ್ಮ್.
ಮಾಡಿದ್ರೆ ಸಂತೋಷ, ಇಲ್ದಿದ್ರೆ ನಿಮ್ಮ ಕಾಲ್ ಮೇಲೆ ನೀವೇನ್ ಮಾಡ್ಬೇಕು? ನಿಂತ್ಕೊಳ್ಬೇಕು.
ನಿಂತ್ಕೊಳ್ಳ.
ಈಗ ನಿಮ್ಮ ಮಕ್ಕಳು ನಿಮ್ಮ ರಕ್ಷಣೆ ಮಾಡ್ತಾರೆ, ನಿಮ್ಗೆ ಎಲ್ಲ ಆಸ್ತಿಯನ್ನ ಮಕ್ಕಳಿಗೆ ಬರ್ಕೊಟ್ಬಿಡೋದು. ಅವಾಗ ಮಾಡಿಲ್ಲ ಅಂದ್ರೆ ಏನ್ ಮಾಡೋದು? ಅದೇ ನಿಮ್ಮ ಹತ್ರ ಹಣ ಇದ್ರೆ ಯಾರೂ ಇಲ್ಲ ಅಂತಂದ್ರೂ ಕೂಡ ಓಲ್ಡ್ ಏಜ್ ಹೋಮಲ್ಲಿ ಹೋಗ್ಬಿಟ್ಟು ನೀವು ಇರ್ಬೋದು ತಾನೆ ಶಾರೀರಿಕವಾಗಿ. ಇರ್ಲಿಕ್ಕಾಗತ್ತೋ ಆಗಲ್ವೋ?
ಆಗುತ್ತೆ.
ಆಗುತ್ತೆ.
ಆಗತ್ತೆ ತಾನೆ. ಹಾಗೆ ಇಲ್ಲಿ ಬಾಬಾ ಹೇಳ್ತಾರೆ, ಯಾವುದೇ ಕರ್ಮವನ್ನ ಮಾಡಬೇಕಾದ್ರೆ ಮೂರು ಕಾಲವನ್ನ ಅದರ ಜ್ಞಾತ, ಅದರ ಅರಿವು, ಅದರ ಶಿಕ್ಷಣ, ಅನುಭವ ಇಟ್ಕೊಂಡ್ಬಿಟ್ಟು ಗಮನದಲ್ಲಿ ಇಟ್ಟು ಏನ್ ಮಾಡಿ, ಕರ್ಮವನ್ನ ಮಾಡಿ. ಅದಕ್ಕಾಗಿ ಭಗವಂತ ತ್ರಿಕಾಲದರ್ಶಿ, ನೀವು ಮಾಸ್ಟರ್ ತ್ರಿಕಾಲದರ್ಶಿ. ಹಾಗಿದ್ರೆ ಮೂರು ಕಾಲವನ್ನ ಗಮನದಲ್ಲಿಟ್ಟಿರುವಂತ ನಾವು ಈಗ ಯಾವ್ದು ಕಡೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡಬೇಕು?
ವರ್ತಮಾನ.
ಯಾವ್ದು ಯಾವ ಕರ್ಮದ ಕಡೆ ಗಮನ ಕೊಡಬೇಕು? ಆತ್ಮಿಕ ಸಂಪಾದನೆ, ಆತ್ಮಿಕ ಸೇವೆ, ಆತ್ಮಿಕ ತಪಸ್ಸು, ಇದರ ಕಡೆ ತಾನೇ ನಾವು ಗಮನವನ್ನ
ಭಗವಂತನ
ಹೌದು.
ಕೊಡಬೇಕು.
ಹೌದು.
ಹೆಚ್ಚಿನ ಸಮಯವನ್ನ ಅದಕ್ಕೆ ಕೊಡಬೇಕಾಗ್ತದೆ. ಅದರಲ್ಲೂ ಕೂಡ ಮನ್ಸಾ ಸೇವೆಯ ಕಡೆಗೆ, ತಪಸ್ಸಿನ ಕಡೆಗೆ ನಾವೇನ್ ಮಾಡ್ಬೇಕಾಗ್ತದೆ? ಹೆಚ್ಚಿನ ಗಮನವನ್ನ ಕೊಡಬೇಕಾಗ್ತದೆ.
ಹ್ಮ್.
ಮುಂದೆ ಒಂದ್ ಕಡೆ ಕೂತ್ಕೊಂಡು ನಮ್ಗೆ ಸೇವೆ ಮಾಡ್ಲಿಕ್ಕೂ ಕೂಡ ಅವಕಾಶ ಸಿಗೋದಿಲ್ಲ. ಇವಾಗ ನಾವು ಸಂಘಟನೆಯಲ್ಲಿ ಇದ್ದೀವಿ, ಸಂಘಟನೆಯಲ್ಲಿ ಇದ್ದಾಗ ನಾವೇನ್ ಮಾಡ್ಬೇಕಾಗ್ತದೆ? ಸಂಘಟನೆಯ ಬಲವನ್ನ ಪಡ್ಕೊಂಡ್ಬಿಟ್ಟು ನಾವು ಮುಂದೆ ಹೋಗ್ಬೇಕಾಗತ್ತೆ. ಜ್ಞಾನವನ್ನ, ಶಿಕ್ಷಣವನ್ನ, ಅನುಭವವನ್ನ ತಿಳ್ಕೊಳ್ಬೇಕಾಗ್ತದೆ. ಮುಂದೆ ಈ ಜ್ಞಾನ ಶಿಕ್ಷಣ ನಿಮ್ಗೆ ಸಿಗ್ತದೆ ಅಂತ ಯಾವ ಗ್ಯಾರಂಟಿ
ಇಲ್ಲ.
ಇಲ್ಲ. ಅದಕ್ಕಾಗಿ ಹೇಳ್ತಾರೆ ಕಂಡವ್ರ ಮದುವೆಯಲ್ಲಿ
ಉಂಡವನೇ ಜಾಣ.
ಆ ಅದಕ್ಕಾಗಿ ಅವಕಾಶ ಸಿಕ್ಕಿದಾಗ ಅದರ ಸಂಪೂರ್ಣ ಲಾಭವನ್ನ ನಾವು ಪಡ್ಕೊಳ್ಬೇಕು. ಅದಕ್ಕಾಗಿ ಒಂದು ಕಾಲವನ್ನ ಗಮನದಲ್ಲಿಟ್ಕೊಳ್ಬೇಕು, ಮೂರೂ ಕಾಲವನ್ನ ಗಮನದಲ್ಲಿಟ್ಕೊಳ್ಬೇಕು.
ಮೂರು ಕಾಲ.
ಹಿಂದೆ ನನಗೆ ಒಳ್ಳೆಯದಾಗಿತ್ತು, ಇವತ್ತು ಒಳ್ಳೆಯದಾಗ್ತಾ ಇದೆ, ಭವಿಷ್ಯನೂ ಕೂಡ ನಮ್ಗೆ ಒಳ್ಳೆಯದು ಹಾಗೆ
ಆಗುತ್ತೆ.
ಯಾವಾಗ ಯಾವಾಗ
ಇವಾಗ ಸಂಪಾದನೆ ಮಾಡಿದ್ರೆ.
ನಾನು ಈಗ ಒಳ್ಳೆಯವನಾಗಿರ್ಬೇಕು. ನಾನು ನನಗೆ ಮತ್ತು ಬೇರೆಯವರಿಗೆ ಒಳ್ಳೆಯವನಾದಾಗ ನನಗೆ ಭವಿಷ್ಯದಲ್ಲೂ ಕೂಡ ಏನ್ ಸಿಗ್ತದೆ?
ಒಳ್ಳೆಯದೇ ಸಿಗುತ್ತೆ.
ಒಳ್ಳೆಯದೇ ಸಿಗ್ತದೆ. ಒಳ್ಳೇದಾಗೋದು ಅಂತಂದ್ರೆ ಏನು?
ಒಳ್ಳೇದ್ ನಾವಾದ್ರೆ.
ಹ್ಮ್ ಒಳ್ಳೆಯದು ಅಂತಂದ್ರೆ ನಾನು ಆತ್ಮನಾಗಿ ಪರಮಾತ್ಮನ ಶಕ್ತಿಯನ್ನ ಪಡೆದುಕೊಂಡು, ಯಾಕಂದ್ರೆ ಪರಮಾತ್ಮನ ಶಕ್ತಿಯಿಂದ ತಾನೇ ಪ್ರಪಂಚದ ಕಲ್ಯಾಣ ಆಗೋದು, ಬೇರೆ ಯಾವ್ದ್ರಿಂದನೂ ಕಲ್ಯಾಣ ಆಗೋದಿಲ್ವಲ್ಲ.
ಹೌದು.
ಅದನ್ನು ನಾನು ಅನುಭವಿಸಿ ಬೇರೆಯವರಿಗೆ ಕೊಡಲಿಕ್ಕೆ ನಾನು ಎಷ್ಟು ನಿಮಿತ್ತನಾಗ್ತೇನೋ ಅಷ್ಟು ಆತ್ಮೀಯರೇ ನಮ್ಮ ಕಲ್ಯಾಣನೂ ಆಗ್ತದೆ, ಬೇರೆಯವರ ಕಲ್ಯಾಣ ಆಗ್ತದೆ. ಅದಕ್ಕಾಗಿ ಅದರ ಒಂದು ಸಮಯವನ್ನ, ಇಂಪಾರ್ಟೆನ್ಸ್ ಅನ್ನ ತಿಳ್ಕೊಂಡ್ಬಿಟ್ಟು ನಾವೇನ್ ಮಾಡ್ಬೇಕು, ಅದರ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡಬೇಕಾಗ್ತದೆ. ಹಾಗಿದ್ರೆ ಸದಾ ನಮ್ಮ ಮನಸ್ಸಿನಲ್ಲಿ ಒಂದು ಕಾಲ ಇರಬೇಕು, ಮೂರು ಕಾಲ ಇರಬೇಕು. ಹ ಏನಿರ್ಬೇಕು? ಮೂರೂ ಕಾಲ ಗಮನದಲ್ಲಿ.
ತ್ರಿಕಾಲ ಮೂರು ಕಾಲ ಬೇಕು.
ಭವಿಷ್ಯದಲ್ಲಿ ಯಾವ್ಯಾವ ರೀತಿಯಲ್ಲಿ ಮಕ್ಕಳ ಸೇವೆ ಬೇಕು ಅಂತ ಬಾಬಾ ಇವತ್ತೇ ವಿಶೇಷತೆ ತುಂಬಿಸಿರ್ತಾರಲ್ವಾ? ಹ್ಮ್ ಮುಂದೆ ಯೋಗೇಶ್ ಅಣ್ಣರು ಶರೀರದ ಮೂಲಕ ಜ್ಞಾನ ಹೇಳ್ಬೇಕು ಅಂತ ಬಾಬನಿಗೆ ಗೊತ್ತು.
ಹೌದು.
ಇಷ್ಟು ವರ್ಷದವರೆಗೆ ಬಾಬಾ ಅದಕ್ಕೆ ಏನ್ ಮಾಡಿದ್ದಾರೆ? ರೆಡಿ ಮಾಡಿಸಿದ್ದಾರೆ ಅಲ್ವಾ? ಮುಂದೆ ಜೂಮ್ನಲ್ಲಿ ಗಂಟೆಗಟ್ಟಲೆ ಯೋಗ ಮಾಡಿಸ್ಬೇಕು ಅಂತ ಬಾಬನಿಗೆ ಗೊತ್ತಿರಬೇಕು. ಗೊತ್ತಿರೋದಕ್ಕೆ ಯೋಗೇಶ್ ಅಣ್ಣ ಅಂತ ಹೆಸರಿಟ್ಬಿಟ್ಟು ಏನ್ ಮಾಡಿದ್ದಾರೆ? ಯೋಗವನ್ನ ಕಲಿಸಿದ್ದಾರೆ. ಮುಂದೆ ಯಾವ ಆತ್ಮನ ಹತ್ರ ಏನ್ ಸೇವೆ ಮಾಡ್ಬೇಕು ಅಂತ ಗೊತ್ತಿದೆ ತಾನೆ ಬಾಬನಿಗೆ?
ಹೌದು.
ಅವಾಗಿಂದ ಮಾತ್ರ ಯೋಚನೆ ಮಾಡಿದ್ರು ಅಥವಾ ಬಾಬಾ ಭವಿಷ್ಯದ ಬಗ್ಗೆ ಕೂಡ ಯೋಚನೆ ಮಾಡಿದಾರೋ?
ಭವಿಷ್ಯದ ಬಗ್ಗೆ.
ಹಾ, ನಾವ್ ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತೀವಿ?
ಭವಿಷ್ಯದ ಬಗ್ಗೆ.
ವರ್ತಮಾನ.
ವರ್ತಮಾನ ಮತ್ತು ಭೂತ. ಭವಿಷ್ಯದ ಬಗ್ಗೆ ನಾವೇನ್ ಮಾಡೋದಿಲ್ಲ, ಯೋಚನೆ ಮಾಡೋದಿಲ್ಲ.
ಹ್ಮ್.
ಅದಕ್ಕಾಗಿ ಮೂರೂ ಕಾಲವನ್ನ ಗಮನದಲ್ಲಿಟ್ಕೊಂಡು ಹಿಂದಿನ ದುಃಖದ ನೋವನ್ನು ಅನುಭವಿಸಬೇಡಿ, ಭವಿಷ್ಯದ ಕನ್ಸನ್ನು ಕಾಣದೇನೆ ವರ್ತಮಾನದ ವಾಸ್ತವಿಕತೆಯಲ್ಲಿ ಇದ್ದು ಸಂಗಮ ಯುಗದ ಏನು ಅಮೂಲ್ಯವಾದಂಥ ಸಮಯ ಇದೆ ಅದಕ್ಕೆ ಗಮನವನ್ನ ಕೊಟ್ಟು ತಮ್ಮ ಜೀವನವನ್ನ ಶ್ರೇಷ್ಠ ಮಾಡ್ಕೊಳ್ಳಿ. ಅದಕ್ಕಾಗಿ ಸದಾ ಆತ್ಮಿಕ ಸಂಪಾದನೆ ಕಡೆಗೆ, ಪರಮಾತ್ಮನ ಕಡೆಗೆ ಹೆಚ್ಚಿನ ಸಮಯವನ್ನ ಕೊಡಿ. ಅಂಥವರಿಗೆ ಮಾಸ್ಟರ್ ತ್ರಿಕಾಲದರ್ಶಿ ಅಂತ ಹೇಳಲಾಗ್ತದೆ. ಅಂದ್ರೆ ಇವತ್ತು ನಾನು ಸಂಪಾದನೆ ಮಾಡಿದ್ದೇನೆ, ಇವತ್ತೇ ಗಂಟ್ಲವರೆಗೆ ತಿಂದ್ಬಿಟ್ಟು ಖಾಲಿ ಮಾಡ್ಬೇಕು, ಭವಿಷ್ಯಕ್ಕೆ ಇಟ್ಕೊಳ್ಬೇಕು
ಭವಿಷ್ಯಕ್ಕೆ ಇಟ್ಕೋಬೇಕು
ಅಲ್ವಾ? ಯಾಕಂದ್ರೆ ಇವತ್ತಿನ ಸಂಪಾದನೆ ಆಧಾರದಿಂದ ತಾನೇ ಅಂದ್ರೆ ಹಳೆಯದು ಮುಂದಿಂದು ಅವಲಂಬಿತ ಆಗಿರುವಂಥದ್ದು. ಅದಕ್ಕಾಗಿ ಅದರ ಗಮನದಲ್ಲಿಟ್ಕೊಂಡ್ಬಿಟ್ಟು ಪ್ರತಿಯೊಂದು ಕರ್ಮವನ್ನ ಮಾಡಿ ಅಂತ ಹೇಳ್ತಾರೆ ಬಾಬಾ. ಸರಿ, ಓಕೆ, ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ಓಂ.
ಓಂ ಶಾಂತಿ.